ಒಂದಿಡಿ ಅಕ್ಕಿ ತಂದು ಕೊಡ್ನಿಲ್ವಲ್ಲ.
ಅಕ್ಕಿ ದೇವ್ರು ಕಣವ, ಹಿಂಗೆಲ್ಲ ಚೆಲ್ಲಾಡಬಾರ್ದು.
ಬರೀ ಅನ್ನ ಉಣ್ಬೇಕು ಅನ್ನ ಉಣ್ಬೇಕು ಅಂತ ಬಾಮಸ್ಕತಿದ್ದಿ. ತಾಗ ತಾಗ ನಮ್ಮಂಥವ್ರಿಗೆಲ್ಲಿಯ ಅನ್ನ? ಅವತ್ತು ನಂಗೆ ಅನ್ನ ಸಿಕ್ಬಿಟ್ಟಿದ್ರೆ ಇವತ್ತು ನೀನು ಅನ್ನ ಅನ್ನ ಅಂತ ಬಾಯ್ ಬಡ್ಕಂತಿದ್ಯಾ? ಇಲ್ಲ ಕಂಬುಡು.
ಅವಯ್ ಆಯ್ತು ಬಿಡವಯ್, ಅಪ್ಪ ಇವತ್ತು ಅಕ್ಕಿ ತತ್ತೀನಿ ಅಂತ ಆಣೆ ಮಾಡೋಣ.
ಹಾಂ.
ಡವ್ ಮೊದಲು ಮದುವೆ ಆಗ್ಬಿಡ, ಆಮೇಲೆ ಅನ್ನ ಉಣ್ಣಾಯಿ.
ಅನ್ನ ಚಿತ್ರ ಒಂದು ಭಾಳ ಪ್ರಬುದ್ಧವಾದಂಥ ಚಿತ್ರ. ಅದರಲ್ಲೂ ನಮ್ಮ ಗ್ರಾಮೀಣ ಭಾಷೆಯ ಸೊಗಡನ್ನು ಅತ್ಯಂತ ಸಮರ್ಪಕವಾಗಿ ಪಾತ್ರಧಾರಿಗಳಿಂದ ಹೇಳಿಸಿರೋದಿದೆಯಲ್ಲ, ಅದು ಭಾಳ ಮೆಚ್ಚುವಂಥ. ಎಲ್ಲ ಪಾತ್ರಧಾರಿಗಳು ಕೂಡ ಅವರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ವಿಶೇಷ ಅಂತ ಅಂದರೆ ಆ ಹೆಣ್ಮಗಳು ನಗರ ಪ್ರದೇಶದಿಂದ ಹೋಗಿ ಚಾಮರಾಜನಗರದ ಭಾಷೆಯನ್ನು ಕಲಿತು ಆ ಎಕ್ಸ್ಪ್ರೆಷನ್ ಅವೆಲ್ಲ ಇದೆಯಲ್ಲ, ಇದಕ್ಕೂ ಅನ್ಇಮ್ಯಾಜಿನಬಲ್. ಸೊ ಪ್ರತಿಯೊಬ್ಬ ಪಾತ್ರಧಾರಿಗೂ ಕೂಡ ನಾವು ಶ್ಲಾಘನೆ ಮಾಡಬೇಕಾಗುತ್ತೆ. ಮತ್ತು the directors ಮತ್ತು ಅವರು ಭಾಳ ದೂರ ಇಲ್ಲ, ಭಾಳ ಹತ್ತತ್ರದಲ್ಲೇ ಎಲ್ಲನೂ ತೆಗೆದು ನಮ್ಮೂರಿನ ಚಿತ್ರ ನಮ್ಮನೆ ಜನ ಕೂತ್ಕೊಂಡು ನೋಡ್ದಂಗೆ ಆಗ್ತದೆ. ನನಗಂತೂ ಕೆಲವು ಮನುಷ್ಯ ಸಂಬಂಧಗಳು ಭಾವನಾತ್ಮಕವಾಗಿ ಬೆರೆಯುವಂಥ ಮನುಷ್ಯ ಸಂಬಂಧಗಳು ಹೇಗೆ ಹೇಗೆ ಆಗ್ತವೆ ಅಂತಕ್ಕಂಥದ್ದು ಭಾಳ ಒಂದೊಂದು ಸರಿ ಕಣ್ಣೀರೇ ಬಂದ್ಬಿಡ್ತದೆ. ಹಾಗಾಗಿ ಒಟ್ಟಾರೆಯಾಗಿ ಅನ್ನ ಚಿತ್ರ, ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ ಅನ್ನ ಬ್ರಹ್ಮ, ಅದನ್ನು ಭಾಳ ಭಾಳ ಯಶಸ್ವಿಯಾಗಿ ಈ ಚಿತ್ರದ ತಂಡ ಮಾಡಿದ್ದಾರೆ ಅಂತ I must congratulate them. Thank you.
ಈ ದಿವಸ ನಾನು ಅನ್ನ ಅನ್ನೋ ಚಿತ್ರವನ್ನು ವೀಕ್ಷಣೆಯನ್ನು ಮಾಡಿದೆ. ನಿಜವಾಗ್ಲೂ ಇದೊಂದು ಚಿತ್ರ ಮನಸ್ಸಿಗೆ ಮುಟ್ಟುವಂಥ ಚಿತ್ರ, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ಚಿತ್ರ. ಭಾಳ ದಿನಗಳ ನಂತರ ಈ ಥರ ಒಂದು ಚಿತ್ರ ಬಂದಿದೆ. ಈ ಚಿತ್ರವನ್ನು ಮಾಡಿದಂಥ ಎಲ್ಲ ಚಿತ್ರತಂಡದ ಎಲ್ಲ ನಿರ್ದೇಶಕ ಇರ್ಬೋದು, ನಿರ್ಮಾಪಕ ಇರ್ಬೋದು, ಎಲ್ಲ ಕಲಾವಿದರಿಗೂ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಬಯಸ್ತೇನೆ. ಯಾಕೆಂದರೆ ಇತ್ತೀಚೆಗೆ ಇಂಥ ಚಿತ್ರಗಳು ಭಾಳ ಕಡಿಮೆ, ಅಪರೂಪ. ಒಂದು ಸಮಾಜಕ್ಕೆ ಸಂದೇಶವನ್ನು ಕೊಡುವಂಥ ಚಿತ್ರಗಳು ಅತಿ ಹೆಚ್ಚು ಬರುವಂಥದ್ದಾಗಬೇಕು. ಯಾಕೆಂದರೆ ನಾವು ನೋಡೋ ಹಾಗೆ ಬರೀ ಒಬ್ಬ ವ್ಯಕ್ತಿನ ವೈಭವೀಕರಿಸುವಂಥ ಚಿತ್ರಗಳೇ ಹೆಚ್ಚು ಬರುವಂಥದ್ದು. ಅಂಥದ್ರಲ್ಲಿ ಇಂಥ ಒಂದು ಘಟನೆನ, ಒಂದು ಅಕ್ಕಿಯ ಮಹತ್ವವನ್ನು ಸಾರುವಂಥ ಅನ್ನವನ್ನು ಮಹತ್ವ ಸಾರುವಂಥ ಚಿತ್ರವನ್ನು ಮಾಡಿದ್ದಾರೆ. ಇನ್ನೊಂದು ಬಹಳ ಖುಷಿಯಾದ ಸಂಗತಿ ಅಂದರೆ ಎಲ್ಲ ಚಿತ್ರೀಕರಣ ನನ್ನ ಕ್ಷೇತ್ರದ ವ್ಯಾಪ್ತಿಗೆ ಬರೋದ್ರಿಂದ ಇನ್ನೂ ಹೆಚ್ಚಿನ ಖುಷಿಯಾಯಿತು. ಎಲ್ಲರೂ ಕೂಡ ದಯವಿಟ್ಟು ಚಿತ್ರವನ್ನು ವೀಕ್ಷಣೆ ಮಾಡಿ ಈ ಚಿತ್ರತಂಡಕ್ಕೆ ಪ್ರೋತ್ಸಾಹನ ಕೊಡಿ. ಇಂಥ ಚಿತ್ರಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬರಲಿ ಅಂತ ಅವ್ರಿಗೆ ಶುಭ ಹಾರೈಸ್ತಾ, ಹಾಗೆ ಸರ್ಕಾರವೂ ಕೂಡ ಇಂಥ ಚಿತ್ರಗಳಿಗೆ ಪ್ರೋತ್ಸಾಹ ಕೊಡಬೇಕು, ಸಬ್ಸಿಡಿಯನ್ನು ಕೊಡಬೇಕು ಅಂತಾಗಲಿ ಹೆಚ್ಚು ರೀತಿಯ ಸಹಕಾರವನ್ನು ಸರ್ಕಾರ ಕೂಡ ಇಂಥ ಚಿತ್ರಗಳಿಗೆ ಕೊಡುವಂತಾಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ಮತ್ತೊಮ್ಮೆ ಚಿತ್ರತಂಡಕ್ಕೆ ಮತ್ತೊಮ್ಮೆ ಶುಭ ಹಾರೈಸ್ತಾ, ಇದು ಚೆನ್ನಾಗಿ ಜನ ಅಂದರೆ ನಮ್ಮ ಮಕ್ಕಳಿಗೆ, ಪ್ರತಿಯೊಬ್ಬ ನಮ್ಮ ಮಕ್ಕಳುಗಳಿಗೆ, ಶಾಲೆಗಳಿಗೆ ಈ ಚಿತ್ರಗಳು, ಅವರು ಕೂಡ ಶಾಲೆ ಮುಖ್ಯೋಪಾಧ್ಯಾಯರು ಯಾರಿದ್ದಾರೆ ಕರ್ಕೊಂಬಂದು ಚಿತ್ರವನ್ನು ತೋರಿಸಿದ ಮಕ್ಕಳು ಚಿತ್ರ ಕೂಡ ಮತ್ತು ಒಂದು ಸಾಮಾಜಿಕ ಕಳಕಳಿ ಇರುವಂಥ ಒಂದು ಚಿತ್ರ. ಆದ್ದರಿಂದ ಎಲ್ಲರೂ ಈ ಸಿನಿಮಾವನ್ನು ನೋಡಿ ನೋಡಿ ಇವನ್ನ ಬೆಂಬಲಿಸಿ ಅಂತ ಹೇಳಿ ಮತ್ತೊಮ್ಮೆ ಅವ್ರಿಗೆ ಶುಭ ಹಾರೈಸ್ತಾ ನಾನು ಮಾತು ಮುಗಿಸ್ತೀನಿ.
ತುಂಬು ಹೃದಯದ ಶುಭಾಶಯಗಳನ್ನ ಕೋರ್ತೇನೆ. ಬಹಳ ಅದ್ಭುತವಾಗಿ ಚಿತ್ರ ಮೂಡಿ ಬಂದಿದೆ. ಅನ್ನದ ಮಹತ್ವದ ಜೊತೆಗೆ ಇವತ್ತು ಮಕ್ಕಳು ಈ ಹಿಂದೆ ಯಾವ ರೀತಿ ಗ್ರಾಮೀಣ ಸಂಸ್ಕೃತಿ, ಕಲೆ, ಆಟೋಟಗಳು ಪ್ರತಿ ಒಂದನ್ನು ಸಹ ಬಹಳ ಬಹಳ ಎಳೆ ಎಳೆಯಾಗಿ ತೋರಿಸಿದ್ದೀರಾ. ಅದರಲ್ಲಿ ಇವತ್ತಿನ ಮಕ್ಕಳಿಗೆ ಎಷ್ಟೋ ಅನ್ನ ಹೇಗೆ ಬೆಳೀತಾರೆ, ಅದಕ್ಕೆ ಎಷ್ಟು ಮಹತ್ವ ಇದೆ ಅಂದರೆ ಬರೀ ಇವತ್ತು ಬೇಕ್ರಿ, ಪಿಜ್ಜಾ, ಬರ್ಗರ್ಗೆ ಅಂಟ್ಕೊಂಡು ಮೊಬೈಲ್ನಲ್ಲಿ ಯಾವ್ದ್ಯಾವ್ದೋ ಚಿತ್ರಗಳನ್ನು ನೋಡೋದ್ರ ಬದಲು ಇಡೀ ಕುಟುಂಬದ ಜೊತೆ ಮಕ್ಕಳನ್ನ ಕರ್ಕೊಂಡು ಬಂದು ಈ ರೀತಿಯ ಚಿತ್ರಗಳನ್ನ ತೋರಿಸಿದ್ದೇ ಆದ್ರೆ ಆ ಮಕ್ಕಳಿಗೆ ಗ್ರಾಮೀಣದಲ್ಲಿ ಹೇಗೆ ಮಕ್ಕಳು ಆಡಿ ಕುಣಿತಾ ಇದ್ರು, ಆ ಸಂಸ್ಕೃತಿನ, ಆಟಗಳನ್ನ ಆಟ ಆಡ್ತಾ ಇದ್ರು, ಎಷ್ಟು ಅನ್ನದ ಮಹತ್ವವನ್ನ ತಿಳ್ಕೊಂಡಿದ್ರು ಅನ್ನೋದನ್ನ ಇಡೀ ತಂಡ ರೂಪಿಸಿದೆ. ಜೊತೆಗೆ ಎಲ್ಲರ ನಟನೆ ಕೂಡ ಅತ್ಯದ್ಭುತವಾಗಿದೆ. ಹಾಗಾಗಿ ಕುಟುಂಬದ ಜೊತೆಗೆ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಈ ಚಿತ್ರನ ತೋರಿಸ್ಬೇಕು, ಅನ್ನದ ಮಹತ್ವವನ್ನ ತಿಳಿಸ್ಬೇಕಂತ ಕೋರ್ಕೊಳ್ತೇನೆ. Thank you.
ಇವತ್ತು ನಾನು ನಮ್ಮ ಮಾಜಿ ಮಂತ್ರಿಗಳಾದ ವಿಶ್ವನಾಥ್ ಸಾಹೇಬರು, MPಗಳಾದಂಥ SUNIL BOSE ಅವರು ಎಲ್ಲರೂ ಈ ಅನ್ನ ಪಿಕ್ಚರ್ ನೋಡೋಕೆ ಬಂದಿದ್ವಿ. ಇಲ್ಲಿ ಬರೋಕ್ಕಿಂತ ಮುಂಚೆ ನಮ್ಮ ಯೋಚನೆ ಏನಾಯಿತು ಅಂದರೆ, ಸಾಮಾನ್ಯವಾಗಿ ಎಲ್ಲ ಪಿಕ್ಚರ್ಗಳು ಬರ್ತದೆ, ಅದೇ ರೀತಿ ಒಂದು ಪಿಕ್ಚರು ಆ ರೀತಿ ಮಾಡಿರ್ಬೋದು ಅಂದ್ಕೊಂಡಿದ್ವಿ. ಬಟ್ ಬಂದ ನಂತರ ನಾವು ನೋಡಿದ್ವಿ ಈ ಒಂದು ಚಿತ್ರ ಅದ್ಭುತವಾದಂಥ ಚಿತ್ರ. ಈ ಚಿತ್ರವನ್ನು ಕೇವಲ ನಾವಲ್ಲ, ಇಡೀ ಸಮಾಜದವರು ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಫ್ಯಾಮ್ಲಿ ಜೊತೆ ನೋಡಿಸ್ಬೇಕು, ತೋರಿಸ್ಬೇಕಾಗ್ತದೆ. ಏನಕ್ಕಂದರೆ ಇವತ್ತಿನ ದಿವಸದಲ್ಲಿ ಅನ್ನ ಅನ್ನೋದು ಏನಿದೆಯೋ ನಾವು ಆ ವ್ಯಾಲ್ಯೂನೇ ಕಳ್ಕೊತಾ ಇದ್ದೀವಿ. ಇದರ ವ್ಯಾಲ್ಯೂ ಯಾರಿಗೂ ಗೊತ್ತಾಗ್ತಾಯಿಲ್ಲ ಈಗಿನ ಜನರೇಷನ್ಗೆ. ಬಹುಶಃ ಈ ಪಿಕ್ಚರ್ ನೋಡಾದ ನಂತರ ಇದರ ವ್ಯಾಲ್ಯೂ ಏನು, ಈ ಅನ್ನದಿಂದ ರಿಲೇಷನ್ಶಿಪ್ಸ್ಗಳು ಯಾವ ರೀತಿ ಬೆಳೀತದೆ ಅನ್ನೋದು ಈ ಚಿತ್ರದಲ್ಲಿ ತೋರಿಸೋರೆ. ತುಂಬ ಒಳ್ಳೆಯ ಚಿತ್ರ, ಎಲ್ಲರೂ ಬಂದು ವೀಕ್ಷಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ ಚಿತ್ರ ಮಾಡೋರು ಎಲ್ಲರಿಗೂ, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ಆ್ಯಕ್ಟರ್ಸ್ಗಳನ್ನ ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಅಪ್ಪ ಮಾದೇಶ್ವರ, ನನ್ನ ಕೂಸ್ನಾಸೆ ತೀರ್ಸಪ್ಪ.
ಒಂದ್ ಮೂಟೆ ಅಕ್ಕಿ ಕೊಡ್ತೀನಿ, ನನ್ನ ಮನ್ಸಲ್ಲಿರೋದನ್ನ ನಡೆಸ್ಕೊಡಪ್ಪ.